ಇಲ್ಲ, ಬಸನಗೌಡರು
ನಮಗೆ ಮೀಟಿಂಗ್ ನೋಟಿಸ್ ಕಳಿಸಬೇಡಿ, ನಮಗೆ ಅಜೆಂಡಾನ ಕಳಿಸಬೇಡಿ, ಮೀಟಿಂಗ್ ನೋಟಿಸ್ ಕಳಿಸಬೇಡಿ.
ಅಧ್ಯಕ್ಷರೀಗ ಪೂರಕ ಬಜೆಟ್ ಮ್ಯಾಗ ಸ್ವಲ್ಪ ಆರ್ಥಿಕವಾಗಿ ಯಾರ್ಯಾರಿಗೆ ನಾಲೆಜ್ ಇದ್ದಿದೆ ಇದ್ದವ್ರಿದ್ರೆ ಸರಿ. ನಿನ್ನೆ ಪೂರಕ ಬಜೆಟ್ ನಮ್ಮ ವಿರೋಧ ಪಕ್ಷ ನಾಯಕರು ಹೇಳ್ದಂಗೆ ನಿಮ್ಮ ಮೆಜಾರಿಟಿ ಇದೆ ಮಾಡ್ಕೊರಿ, ನಾವೇನು ತಕರಾರು ಮಾಡಿಲ್ಲ, ಅಬ್ಜೆಕ್ಷನ್ ಮಾಡಿ. ಆದರೆ ಸುಮ್ಮನೆ ಪ್ರಧಾನಮಂತ್ರಿ ಮೋದಿಯವರ ಹೆಸರನ್ನ ಕೇಂದ್ರ ಸರ್ಕಾರ ಯಾಕೆ ತರುವ ಅವಶ್ಯಕತೆ ಏನೈತಿ? ಉದ್ದೇಶಪೂರ್ವಕವಾಗಿ ಮೋದಿಯವ್ರನ್ನ ಮೇಲೆ ಮೇಲೆ ಇಲ್ಲಿ ಸದನದಾಗ ಒಬ್ಬ ದೇಶದ ಪ್ರಧಾನಿಗಳ ಬಗ್ಗೆ ಪ್ರಧಾನಮಂತ್ರಿಗಳು ನಮ್ಗೆ ಇದು ಕೊಟ್ಟಿಲ್ಲ, ಪ್ರಧಾನಮಂತ್ರಿಗಳು ಹಂಗೆ ಮಾಡಿದ್ದಾರೆ, ಇದು ಅವಶ್ಯನೇ ಇಲ್ಲ ಅಧ್ಯಕ್ಷರೇ. ನಾವು karnataka ವಿಧಾನ ಇಲ್ಲಿದ್ದವ್ರ ಬಗ್ಗೆ ನೀವು ಮಾತಾಡ್ರಿ, ನಮ್ಮ ಜೋಡೆತ್ತುಗಳ ಬಗ್ಗೆ ಮಾತಾಡೋ ಒಬ್ರು ಮಾತಾಡೋದಿಲ್ಲ. ಅಲ್ಲಿ karnataka ದ ನಮ್ಮ BJP ಜೋಡೆತ್ತು ಬಿಡ್ತಾರೆ, ಪ್ರಧಾನಮಂತ್ರಿಗಳ ಮೇಲೆ ಹೋಗ್ತಾರೆ, ಎಲ್ಲ ಪ್ರಧಾನಮಂತ್ರಿ ಟಾರ್ಗೆಟ್ ಮಾಡ್ತಾರೆ.
ನೀವು
ಅಲ್ಲ, ಅವರು ಪ್ರತಿ ಸಾರಿ ತರ್ತಾರೆ, ಪ್ರತಿ ಸಾರಿ ಅವ್ರು ತರ್ಬೋದು, ನೀವು ತರಬಾರ್ದು.
ಅಲ್ಲ, ಬಸನಗೌಡ ಸಾಹೇಬ್ರೆ, ಅಲ್ಲ, ಅವ್ರ ಸಹಾಯಕ
ಟಾರ್ಗೆಟ್ ಅಲ್ಲ, ಸರಿ
ಪ್ರತಿ ಸಾರಿ modi ಹೆಸರು ಹೇಳ್ತಾರಲ್ವಾ? ಯಾವ ಮಾತಾಡ್ತಾರೆ modi
ನೀವು ಒಂಟಿ ಆಗ್ಬಿಟ್ರಲ್ಲ
ಸರ್, ಒಂದ್ ನಿಮಿಷ.
ನಮ್ಮ ದೇಶದ ಪ್ರಧಾನಿ.
ಈಗ ಕೊಟ್ಟಿದ್ದನ್ನ ಅವರು ಎದೆ ತಟ್ಟಿ ಹೇಳ್ತಾರೆ, ಕೊಟ್ಟಿರ್ಲಾರ್ದನ್ನ ನಾವ್ ಹೇಳ್ಬೇಕಲ್ವಾ?
ಅರೆ ಟೀಕಾ ಇಲ್ಲಿದ್ದವ್ರು ಮಾಡ್ರಿ, karnataka ದ ಬಿಜೆಪಿ ಲೀಡರ್ಗಳು ಟೀಕಾ ಮಾಡಿ.
ಕೊಟ್ಟಿಲ್ಲ ನಿಮ್ಗೆ ಬರೇ ಇಲ್ಲ, ಒಳ್ಳೆ ಕೆಲಸ ಮಾತ್ರ ನೀವು ಹೇಳ್ಬೇಕು, ಅವ್ರು ನಮ್ಗೆ ಅನ್ಯಾಯ ಮಾಡಿದ್ ಹೇಳ್ಬಾರ್ದು ಅಂತ ಹೇಳ್ತೀರಾ?
ಆಯ್ತು, ಈಗ ಅದು ಬಿಟ್ಟು ಈಗ ಚರ್ಚೆ ಬೇಡ.
ಅದೆಂತ ಅನ್ಯಾಯ ಸರ್?
ಅಲ್ಲ,
ಕೊಟ್ಟಿದ್ದು ಹೇಳೋಣ, ಕೊಡ್ಲಾರ್ದು ಹೇಳೋಣ.
ಈಗ ಏನೇನ್ ಕೊಡ್ಲಿಲ್ಲ ಹೇಳ್ಬೇಕಲ್ಲ.
ಆಯ್ತು, ಈಗ ಸುನೀಲ್
ಈಗ ಅಧ್ಯಕ್ಷರೇ,
ಮನಮೋಹನ್ ಸಿಂಗ್ ಇದ್ದಾಗ ಪ್ರಧಾನಮಂತ್ರಿ ಅವ್ರು ಕೊಟ್ಟಿದ್ದು ಹೇಳ್ಕೊಳ್ಳಿ,
ಸದಸ್ಯ
ಹಿಂದಿನ ರೆಕಾರ್ಡ್ ನೋಡ್ರಿ,
ಏನೋ
ಕೊಡ್ಲಾರ್ದು ಹೇಳ್ಬಾರ್ದಾ?
modi ಅವ್ರು ಬಂದಿರಿ ರಾಜ್ಯಕ್ಕೆ ಎಷ್ಟು ಕೊಟ್ಟಾರ ಅದನ್ನ ನೋಡ್ಕೊಂಡು ಮಾತಾಡ್ರಿ.
ಬಿಡಿಯಪ್ಪ ನೀವು.
ಅಲ್ಲ, karnataka ದಿಂದ ಕಲೆಕ್ಟ್
ಸಿದ್ದು ಸಹೋದರ ಈಗ
ಯಾರ್
ಆಗಿರೋ
ಮಾತಾಡ್ಬೇಕಲ್ಲ.
ಇದು ಪ್ರಧಾನಮಂತ್ರಿ
GST
ಆಯ್ತು, ಈಗ ಕೂತ್ಕೊಳ್ಳಿ.
ಏನಿದು ನಾವು ನಮ್ ತೆರಿಗೆ ಮೇಲೆ ಅವರು ಕೊಡೋದು,
modi ಹೆಸರು ಯಾಕಲ್ಲಿ ಮೇಲಿನ ಮೇಲೆ
ಸಭಾಧ್ಯಕ್ಷರೇ, ಸೆಂಟ್ರಲ್ ಗೌರ್ಮೆಂಟ್ ಏನೇನ್ ಕೊಟ್ಟಿಲ್ಲ ಅದು
ಪ್ರಿಯಾಂಕ್ ಮಿನಿಸ್ಟರ್ ಅವರು ಕೂತ್ಕೊಳ್ಳಿ, ಮಿನಿಸ್ಟರ್
ಬಸನಗೌಡರು ಅಲ್ಲ.
ಹೇಳ್ಬೇಕು.
ಸಚಿವರೇ ಕೂತ್ಕೊಳ್ಳಿ.
karnataka ದಿಂದ ಕಲೆಕ್ಟ್ ಆಗಿರೋ
ಪ್ರಧಾನಮಂತ್ರಿಗಳನ್ನ
ಇದು ವಿಚಿತ್ರ
ಪ್ರಿಯಾಂಕ್ ಅವರೇ,
ಟಾರ್ಗೆಟ್ ಮಾಡೋದು ಇಲ್ಲಿ ನಡೆದಿದೆ.
ಆಯ್ತು. ಇಲ್ಲ ಸರ್,
ಅಲ್ಲ ಆಯ್ತು, ಚರ್ಚೆ
ಯಾರು ಕೇಳ್ಬೇಕು?
ಸಭಾಗಿರಿ ಬೇಕು.
ಬೇಡ, ಕಂಟಿನ್ಯೂ ಅಲ್ಲ, ಈಗ ಚರ್ಚೆ ಮಾಡೋ ಆಗ್ತದ?
ಹೇಳಿದ್ರೆ ಬರೇ ಒಳ್ಳೇದೇ ಹೇಳ್ಬೇಕು, ಅವ್ರಿಗೆ ಅನ್ಯಾಯ ಮಾಡಿದ್ ಹೇಳ್ಬಾರ್ದು ಕನ್ನಡಿಗರಿಗೆ ಅಂದ್ರೆ.
ಏನ್ ಕೊಡ್ಲಿಲ್ಲ ಅಂತ ಹೇಳಿ ಮುಖ್ಯಮಂತ್ರಿ ಹೇಳಿದ್ದಾರೆ, ನಾನು ಕೂಡ ನಿನ್ನೆ ನೆನಪು ಮಾಡಿದ್ದೀನಿ.
ಮೇಲೆ.